ಶ್ರೀಚಕ್ರೇಶ್ವರಿ ಕರುಣಿಸು ಶಿರಸು ಮಾವ ಶಂಕರಿ. ಶ್ರೀಚಕ್ರೇಶ್ವರಿ ಕರುಣಿಸು ಶಿರಸು ಮಾವ ಶಂಕರಿ.
ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ನಾನು Shaila Bhat, ನಮ್ಮ ಅಂಗನವಾಡಿ ಚಾನೆಲ್ನಿಂದ. 28 ದಿನಗಳಿಂದ ದೇವಿಯ ಭಕ್ತಿಗೀತೆಯ ಸ್ಪರ್ಧೆ ನಡೆದು ಬಂದಿದೆ. ಈ ಸ್ಪರ್ಧೆಗೆ ನನಗೆ ಸಹಕಾರವಾಗಿ ನಿಂತು ತಮ್ಮೆಲ್ಲ ವಿಡಿಯೋಗಳನ್ನು ಕಳಿಸಿ ಈ ಕಾರ್ಯಕ್ರಮವನ್ನು ಸುಂದರಗೊಳಿಸಿದ್ದಕ್ಕಾಗಿ ಮೊಟ್ಟ ಮೊದಲನೆಯದಾಗಿ ನಿಮಗೆಲ್ಲ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆ ಈ ಸ್ಪರ್ಧೆಗೆ ತುಂಬ ಜನ ಭಾಗವಹಿಸಿದಿರಿ, ತುಂಬ ಕಡೆಯಿಂದ ಭಾಗವಹಿಸಿದಿರಿ. ನಿಮಗೆಲ್ಲರಿಗೂ ಮತ್ತೊಮ್ಮೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಎಲ್ಲ ಬೆರಳುಗಳು ಒಂದೇ ಸಮ ಇರಲ್ಲ, ಆದರೂ ಎಲ್ಲ ಹಾಡುಗಳು ತುಂಬ ಸುಂದರವಾಗಿ ಮೂಡಿಬಂದಿದೆ. ಈ ಕಾರ್ಯಕ್ರಮವು ಕೇವಲ ಸ್ಪರ್ಧೆಯಾಗಿರದೆ ತಮ್ಮಲ್ಲಿರುವ ಶ್ರದ್ಧೆ ಭಕ್ತಿಯನ್ನು ದೇವಿಯ ಚರಣಗಳಲ್ಲಿ ಅರ್ಪಿಸಿದ್ದೀರಾ ಹಾಗೂ ತುಂಬ ಚೆನ್ನಾಗಿ ವಿಡಿಯೋವನ್ನು ಮಾಡಿ ಕಳಿಸಿದ್ದೀರಾ. ಮುಂದಿನ ದಿನಗಳಲ್ಲೂ ಕೂಡ ಇದೇ ಥರ ನನಗೆ ಸಹಕಾರವನ್ನು ನೀವು ನೀಡುತ್ತೀರಿ ಅಂತ ಬಯಸುತ್ತಾ, ಈ ಗಾಯನ ಈಗ ದೇವಿಯ ಭಕ್ತಿಗೀತೆ ಮುಗಿದರೂ ಇನ್ನು ಮುಂದಿನ ದಿನದಲ್ಲಿ ಮತ್ತೊಂದು ಸ್ಪರ್ಧೆಯನ್ನು ಆಯೋಜಿಸ್ತಾ ಇದ್ದೇನೆ. ಅದಕ್ಕೂ ಕೂಡ ನೀವು ಇದೇ ರೀತಿ ಸಹಕಾರವನ್ನು ಕೊಟ್ಟು ನನ್ನನ್ನು ಪ್ರೋತ್ಸಾಹಿಸಿ ತೀರಾ ಅಂತ ನಾನು ನಂಬಿದ್ದೇನೆ. ಹಾಗೆ ಬಹುಮಾನ ವಿತರಣೆ ಇನ್ನೂ ಕೆಲವು ದಿನಗಳಲ್ಲಿ ನಡೆಯಲಿದೆ, ದಯವಿಟ್ಟು ನಿರೀಕ್ಷಿಸಿ. ಹಾಗೆ ನಿಮ್ಮ ಪ್ರತಿಯೊಬ್ಬರಿಗೂ ಸಹಭಾಗಿಯಾಗಲು ತಿಳಿಸಿ ಅಂತ ನಾನು ಈ ಮೂಲಕ ಪ್ರಾರ್ಥಿಸಿಕೊಳ್ಳುತ್ತೇನೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಭಕ್ತಿ ಕಾರ್ಯಕ್ರಮ ನಿಮ್ಮೊಂದಿಗೆ ನಾನು ಹಂಚಿಕೊಳ್ಳಲು ಬಯಸ್ತೇನೆ. ಮತ್ತೆಲ್ಲ ನಿಮ್ಮ ಬೆಂಬಲ ಹಾಗೂ ಸಹಭಾಗಿತ್ವ ಇದೇ ಥರ ಮುಂದುವರಿಯಲಿ. ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಸಮಸ್ತ ಕನ್ನಡಿಗರಿಗೂ, ನೋಡಿದಂಥ ಕೇಳಿದಂಥ ಸ್ತೋತೃಗಳಿಗೂ, ಎಲ್ಲ ಸದಸ್ಯರುಗಳಿಗೂ ನಾನು ನಮ್ಮ ಅಂಗನವಾಡಿ ಚಾನೆಲ್ ಪರವಾಗಿ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಈಗ ಇದೇ ವಿಡಿಯೋದಲ್ಲಿ ಕೊನೆಯಲ್ಲಿ ಮುಂದಿನ ಸ್ಪರ್ಧೆಯನ್ನು ಇಟ್ಟಿದ್ದೇನೆ. ಎಲ್ಲರೂ ನೋಡಿ ಭಾಗವಹಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ನಮಸ್ಕಾರ. ತಮ್ಮ ಸಹಕಾರಕ್ಕೆ ನಾನು ಚಿರಋಣಿಯಾಗಿದ್ದೇನೆ.
ಭರದಿ ಬಂದು ಎರಗಿ ಕರಮುಗಿವೆನು ಪರಮ ಸುಂದರಿ. ಶ್ರೀ ಚಕ್ರೇಶ್ವರಿ ಕರುಣಿಸು ಶಿರಸು ಮಾವ ಶಂಕರಿ. ವೇದ ವೇದ್ಯಳೆ.